ಹಾಯ್ ಫ್ರೆಂಡ್ಸ್, ನಾನು ನಿಮ್ಮ ರಿಕ್ವೆಸ್ಟ್ ಮಾತಾಡ್ತಾ ಇರೋದು. ನಾನು ಸ್ವೀಟ್ ಸಾಸ್ ಮಾಡ್ಕೊತಿದ್ದೀನಿ. ಅದಕ್ಕೆ ಬಂದು ಹುಣಸೆ ಹಣ್ಣನ್ನು ಈ ರೀತಿ ನೆನೆಸಿಟ್ಕೊಂಡಿದ್ದೀನಿ. ಸ್ವಲ್ಪ ಒಂದು ಇದು ಹುಳಿ ಜಾಸ್ತಿ ಇರೋದ್ರಿಂದ ನಾನು ಒಂದು ನಿಂಬೆಹಣ್ಣು ಗಾತ್ರ ತೊಗೊಂಡಿದ್ದೀನಿ ಅಷ್ಟೇ, ಜಾಸ್ತಿ ತೊಗೊಂಡಿಲ್ಲ. ಬೆಲ್ಲ ಬಂದು ನೀರಲ್ಲಿ ನೆನೆಸಿಟ್ಕೊಂಡಿದ್ದೀನಿ. ಬೆಲ್ಲ ನಮಗೆ ಸ್ವಲ್ಪ ಸಾಕಲ್ವಾ ಸ್ವೀಟ್ ಸಾಸ್ಗೆ, ಅದಕ್ಕೆ ಸ್ವಲ್ಪ ತೊಗೊಂಡಿದ್ದೀನಿ. ಮಾಡೋದು ಹೇಗೆ ಅಂತ ನೋಡೋಣ ಬನ್ನಿ. ಅದಕ್ಕೆ ಬೆಲ್ಲನೂ ಮತ್ತು ನಾನು ಹುಣಸೆಹಣ್ಣ ಕಿವುಚ್ಕೊಂಡು ಇದನ್ನು ನಾನು ಸ್ವೀಟ್ ಸಾಸ್ ಥರ ಮಾಡ್ಕೊತಾ ಇದ್ದೀನಿ. ಇದು ಚೆನ್ನಾಗಿ ಕುದೀಲಿ ಬನ್ನಿ. ವೀಡಿಯೋ ಲಾಂಗ್ ಆಗಿರೋದ್ರಿಂದ ನಾನು ಯಾವುದನ್ನು ಹುಣಸೆಹಣ್ಣು ಹಿಂಡಿದ್ನಲ್ಲ, ಬೆಲ್ಲ ಇದು ಮಾಡಿದ್ನಲ್ಲ ಹಾಕ್ತಾಯಿಲ್ಲ. ಒಟ್ಟಿನಲ್ಲಿ ಹುಣಸೆಹಣ್ಣು ಬೆಲ್ಲನ ಮಿಕ್ಸ್ ಮಾಡಿಕೊಂಡು ಇದು ಚೆನ್ನಾಗಿ ಕುದಿಸ್ಕೋಬೇಕು. ಚೆನ್ನಾಗಿ ಕುದ್ದು ಗಟ್ಟಿಯಾಗಬೇಕು. ಆ ರೀತಿ ಆದಾಗ ಸ್ವೀಟ್ ಸಾಸು ರೆಡಿಯಾಗಿದೆ ಅಂತ ಅರ್ಥ. ಹುಣಸೆಹಣ್ಣು ಬಂದು ನಾನು ಈ ಈ ಗಾತ್ರ ನಾನು ತೊಗೊಂಡಿದ್ದೀನಿ ಹುಣಸೆಹಣ್ಣನ್ನ. ಬೆಲ್ಲ ಈ ರೀತಿ ತೊಗೊಂಡಿದ್ದೀನಿ. ಜಾಸ್ತಿ ಸ್ವೀಟ್ ಬೇಕು ಅನ್ನೋರಿಗೆ ಜಾಸ್ತಿ ತೊಗೋಬೋದು. ನಾನು ಕಮ್ಮಿ ಬೇಕಾಗಿರೋದಕ್ಕೆ ನಾನು ಕಮ್ಮಿ ತೊಗೊಂಡಿದ್ದೀನಿ. ಇದು ಚೆನ್ನಾಗಿ ಇವಾಗ ಕುದೀತಾ ಇರಲಿ, ಕುದೀಲಿ ಬನ್ನಿ. ಈ ರೀತಿ ನುಣ್ಣಗೆ ರುಬ್ಕೊಂಡಿದ್ದೀನಿ. ಖಾರ ಜಾಸ್ತಿ ಬೇಕು ಅನ್ನೋರಿಗೆ ನಾನು ಈ ರೀತಿ ತೋರಿಸ್ತಾ ಇರೋದು. ಖಾರ ಕಮ್ಮಿ ಬೇಕು ಅನ್ನೋರಿಗೆ ಹಸಿಮೆಣ್ಸಿನ್ಕಾಯಿ ಕಮ್ಮಿ ಹಾಕೋಬೋದು, ಮೆಣಸುಕಾಳನ್ನ ಕಮ್ಮಿ ಹಾಕೋಬೋದು. ಖಾರ ಜಾಸ್ತಿ ಬೇಕು ಅನ್ನೋರ್ಗೆ ಮಾತ್ರ ನಾನು ಹೇಳ್ಕೊಡ್ತಾ ಇರೋದು. ಪಾನಿಗೆ ಬಂದು ಸ್ವಲ್ಪ ಉಪ್ಪನ್ನ ಹಾಕೋತಾ ಇದ್ದೀನಿ. ಸಾಧಾರಣವಾಗಿ ಇದಕ್ಕೆ ಬ್ಲ್ಯಾಕ್ ಸಾಲ್ಟ್ ಹಾಕೋದು, ಇಲ್ಲಾಂದರೆ ಕಲ್ಲುಪ್ಪು ಹಾಕ್ತಾರೆ. ನಾನು ಪುಡಿ ಉಪ್ಪು ಹಾಕೋತಾ ಇದ್ದೀನಿ. ಇದು ಆಗಿದೆ ನೋಡಿ, ಈ ರೀತಿ ಆಗಿದೆ ನೋಡಿ. ನೋಡಿ ಇದಾಗಿದೆ ಸ್ವೀಟ್ ಸಾಸು. ನಿಮ್ಗೆ ಜಾಸ್ತಿ ಬೇಕಾದ್ರೆ ಹುಣಸೆಹಣ್ಣು ಜಾಸ್ತಿ ತೊಗೊಂಡು ಬೆಲ್ಲನೂ ಜಾಸ್ತಿ ತೊಗೊಂಡು ಮಾಡ್ಕೋಬೋದು. ಇದನ್ನು ಒಂದಿಬ್ಬರು ಅಳತೆಗೆ ಮಾತ್ರ ನಾನು ಮಾಡ್ಕೊಂಡಿರೋದು. ಇಷ್ಟು ಸಾಕು ನಮಗೆ. ಸ್ಟವ್ ಆಫ್ ಮಾಡ್ಕೊಂಡಿದ್ದೀನಿ. ಈಗ ಬೆಂದಿರೋ ಆಲೂಗಡ್ಡೆ ಮತ್ತು ಕಡಲೆಕಾಳು ನಾನು ತೊಗೊಂಡಿದ್ದೀನಿ. ಇದಕ್ಕೆ ನಾನು ಬಂದು ಅರ್ಧ ಸ್ಪೂನಷ್ಟು ಗರಂ ಮಸಾಲ ಹಾಕೋತಾ ಇದ್ದೀನಿ. ಕಾಶ್ಮೀರ್ ಖಾರದ ಪುಡಿ ನಾನು ಅರ್ಧ ಸ್ಪೂನಷ್ಟು ತೊಗೋತಾ ಇದ್ದೀನಿ. ಯಾಕಂದರೆ ಅದಕ್ಕೆ ಖಾರ ನಾನು ಜಾಸ್ತಿ ಸೇರಿಸಿದ್ದೀನಲ್ವ, ಕಾಶ್ಮೀರ್ ಖಾರದ ಪುಡಿನೇ ಹಾಕಬೇಕು ಅಂತಿಲ್ಲ, ಸ್ವಲ್ಪ ಖಾರದ ಪುಡಿನ ನಾವು ಮಿಕ್ಸ್ ಮಾಡ್ಕೋಬೋದು. ಸ್ವಲ್ಪ ಹಾಕೋತಾ ಇದ್ದೀನಿ, ಜಾಸ್ತಿ ಬೇಡ. ಉಪ್ಪನ್ನ ಅರ್ಧ ಸ್ಪೂನ್ ಅಷ್ಟು ನಾನು ತೊಗೋತಾ ಇದ್ದೀನಿ. ಎಲ್ಲನೂ ಈ ರೀತಿ ಸ್ಮ್ಯಾಶ್ ಮಾಡ್ಕೋಬೇಕು. ಕೆಲವರಿಗೆ ಕೈಯಲ್ಲಿ ಮಾಡೋದು ಇಷ್ಟ ಆಗಲ್ಲ, ಅದಕ್ಕೆ ನನ್ನ ಕೈಯಲ್ಲಿ ತೋರಿಸ್ತಾ ಇಲ್ಲ ನಾನು. ಕಡಲೆಕಾಳನ್ನ ನಾನು ಮೂರಿಂದ ನಾಲ್ಕು ಕೂಗನ್ನ ಕೂಗಿಸ್ಕೊಂಡಿರೋದು ನೋಡಿ. ಈ ರೀತಿ ನಾನು ಸ್ಮ್ಯಾಶ್ ಮಾಡ್ಕೊಂಡಿದ್ದೀನಿ. ಇದನ್ನೆಲ್ಲನೂ ಮಿಕ್ಸ್ ಮಾಡ್ಕೊಂಡಿದ್ದೀನಿ. ಇವಾಗ ಸ್ಟವ್ ಹಸ್ಕೊಂಡು ನಾನು ಬಾಣಲಿ ಎಣ್ಣೆ ಇಟ್ಕೊಂಡಿದ್ದೀನಿ. ರೆಡಿಮೇಡು ಪೂರಿದೆ ಪ್ಯಾಕೆಟ್ ಬರುತ್ತೆ, ನಾನು ಅದನ್ನೇ ಯೂಸ್ ಮಾಡ್ತಾಯಿದ್ದೀನಿ. ಪ್ಯಾಕೆಟ್ಗೆ ಹತ್ತು ರೂಪಾಯಿ. ಇವಾಗ ಎಣ್ಣೆ ಕಾದಿದೆ ನೋಡಿ, ಹಾಕೋತಾ ಇದ್ದೀನಿ.
ಕಾದ್ಮೇಲೆ ಎಣ್ಣೆನ ಉರಿ ಸಣ್ಣ ಮಾಡ್ಕೊಂಡಿದ್ದೀನಿ. ಸಣ್ಣ ಉರಿಯಲ್ಲಿ ನಾನು ಇದನ್ನು ಬೇಯಿಸ್ಕೊತಾ ಇದ್ದೀನಿ ಪೂರಿನ. ನೀಟಾಗಿ ಬಂತು ನೋಡಿ. ಕೇರಳದಲ್ಲಿ ಬಂದು ಪಾನಿಪುರಿ ಹೇಗೆ ತಿನ್ನೋದಪ್ಪ ಅಂತ ತುಂಬ ಟೆನ್ಷನ್ ಆಗ್ಬಿಟ್ಟಿತ್ತು. ಅಂಗಡಿಗೆ ಹೋದಾಗ ಪೂರಿ ಪ್ಯಾಕೆಟ್ ಕಾಣಿಸ್ತು, ಬಾಕಿ ಎಲ್ಲ ಮನೇಲೇ ಇತ್ತು, ಮನೇಲಿ ಮಾಡಿಕೊಂಡೆ. ಪೂರಿ ಆಯಿತು ನೋಡಿ. ಈ ರೀತಿನ ಎಲ್ಲನೂ ಮಾಡ್ಕೊಳ್ಳೋಣ. ಪೂರಿನ ಮನೇಲೇ ಮಾಡ್ಬೋದು. ಅರ್ಜೆಂಟಾಗಿ ನಮಗೆ ತಿನ್ನಬೇಕು ಅನ್ನಿಸ್ದಾಗ ಮಾಡೋಷ್ಟು ನಮಗೆ ಆ ಟೈಮಲ್ಲಿ ನಮಗೆ ಪೇಷನ್ಸ್ ಇರೋಲ್ಲ. ತಿನ್ನಬೇಕು ಅನ್ನಿಸ್ದಾಗ ತಕ್ಷಣ ತಿಂದುಬಿಡ್ಬೇಕು. ನನ್ನ ಕಣ್ಣಿಗೆ ಬಿತ್ತು ಪೂರಿ ಬಿತ್ತು, ತಕ್ಷಣ ಈಸ್ಕೊಂಡು ತಕ್ಷಣ ಬಂದು ಮಾಡ್ತಾಯಿದ್ದೀನಿ ನೋಡಿ ಫ್ರೆಂಡ್ಸ್. ರೆಡಿ ಇದೆ. ಖಾರ ನಾನು ರುಬ್ಕೊಂಡಿದ್ನಲ್ಲ ಅಷ್ಟು ತೊಗೊಂಡಿಲ್ಲ, ಸಪ್ರೇಟಾಗಿ ಎತ್ತಿಕೊಂಡೆ. ಬೇಕಾದ್ರೆ ಇನ್ನೊಂದು ದಿವಸನೂ ನಾವು ಇದು ಯೂಸ್ ಮಾಡ್ಬೋದಲ್ಲ, ಅದಕ್ಕೆ ಖಾರ ಸಪ್ರೇಟಾಗಿ ಎತ್ತಿಕೊಂಡಿದ್ದೀನಿ. ಸ್ವೀಟ್ ಸಾಸು ಮತ್ತು ಈರುಳ್ಳಿ, ಕ್ಯಾರೆಟು, ಪಾನಿ ನೋಡಿ ನಾನು ಮಾಡಿ ಇಟ್ಕೊಂಡಿದ್ದೀನಿ. ಇದಕ್ಕೆ ಆಮ್ಚೂರು ಪೌಡ್ರ್ ಹಾಕ್ತಾರೆ, ನಾನು ಸದ್ಯಕ್ಕೆ ಅದೇನು ಹಾಕಿಲ್ಲ ನಾನು. ಮತ್ತು ಬೇಯಿಸ್ಕೊಂಡಿರೋದು ಪೂರಿನ ಇಟ್ಕೊಂಡಿದ್ದೀನಿ. ಈಗ ಹೇಗೆ ಮಾಡೋದು ಅಂತ ತೋರಿಸ್ತೀನಿ ನೋಡಿ. ಇವಾಗ ನಾನು ಪೂರಿನ ಕಟ್ ಮಾಡ್ಕೊಂಡಿದ್ದೀನಿ. ಇದಕ್ಕೆ ಬಂದು ನಾವು ಸ್ಮ್ಯಾಶ್ ಮಾಡಿರೋ ಆಲೂಗಡ್ಡೆನ ಮತ್ತು ಕಡಲೆಕಾಳನ್ನ ತುಂಬಿಸ್ಕೊತಾ ಇದ್ದೀನಿ. ಸ್ವಲ್ಪ ಈರುಳ್ಳಿ ಹಾಕೋತಾ ಇದ್ದೀನಿ. ಮಾಡ್ತಾಯಿದ್ರೇ ಬಾಯಲ್ಲಿ ನೀರು ಬರ್ತಾಯಿದೆ ನನಗೆ. ಖಾರ ನಾನು ಹಾಕೋತಿಲ್ಲ, ಯಾಕಂದರೆ ಆಲ್ರೆಡಿ ಪಾನಿಗೆ ಸ್ವಲ್ಪ ಖಾರ ಇದೆ. ಬೇಕು ಅನ್ನೋರು ಬೇಕಾದ್ರೆ ಖಾರನ ಹಾಕೋಬೋದು. ಇದಕ್ಕೆ ಇವಾಗ ಪಾನಿ ಹಾಕೋಣ. ಪಾನಿ ಹಾಕೋತಾ ಇದ್ದೀನಿ. ರೆಡಿ ಇದೆ ನೋಡಿ. ಇದು ಒಂದು ರೀತಿ, ಇನ್ನೊಂದು ರೀತಿ ನಾನು ನಿಮಗೆ ತೋರಿಸ್ತೀನಿ ನೋಡಿ ಫ್ರೆಂಡ್ಸ್. ಇನ್ನೊಂದು ರೀತಿ ಹೇಳದ್ನಲ್ಲ, ಆ ರೀತಿನೂ ಮಾಡೋದನ್ನ ತೋರಿಸ್ತೀನಿ ನಿಮಗೆ. ಸ್ವಲ್ಪ ಈರುಳ್ಳಿ ಹಾಕೋತಾ ಇದ್ದೀನಿ, ಸ್ವಲ್ಪ ಕ್ಯಾರೆಟು. ಈಗ ಇನ್ನೊಂದು ರೀತಿ ನಾನು ತೋರಿಸ್ತಾ ಇದ್ದೀನಿ. ಈರುಳ್ಳಿ, ಸ್ವಲ್ಪ ಕ್ಯಾರೆಟು, ಆಲೂಗಡ್ಡೆ ಸ್ವಲ್ಪ ಹಾಕೋತಾ ಇದ್ದೀನಿ, ಮೊಸರು ಮತ್ತು ಸ್ವೀಟ್ ಸಾಸು. ಈ ಪಾನಿ ಹಾಕ್ತಾರೆ ಹೆಂಗೆ ತಿಂದ್ರೂ ತುಂಬ ಟೇಸ್ಟಿಯಾಗಿರುತ್ತೆ.
ನೋಡಿದ್ರಲ್ಲ ಫ್ರೆಂಡ್ಸ್, ಸಿಂಪಲಾಗಿ ಮಾಡೋವಂಥ ಪಾನಿಪುರಿ ಬಗ್ಗೆನ ಮನೇಲೇ ಇರೋವಂಥ ತರಕಾರಿನ ಯೂಸ್ ಮಾಡಿ ನಾವು ಮನೆಯಲ್ಲೇ ಮಾಡ್ಕೊಳೋಂಥ ಸಿಂಪಲಾಗಿ ಮಾಡ್ಕೊಳೋಂಥ ಪಾನಿಪುರಿ ಬಗ್ಗೆ ನಾನು ನಿಮಗೆ ತೋರಿಸಿದ್ದೀನಿ. ನಾವು ಖಾರ ಸ್ವಲ್ಪ ಜಾಸ್ತಿ ಯೂಸ್ ಮಾಡಿದ್ದೀನಿ, ನಿಮಗೆ ಕಮ್ಮಿ ಬೇಕಾದ್ರೆ ಕಮ್ಮಿ ಯೂಸ್ ಮಾಡ್ಕೊಳ್ಳಿ. ಅದೇ ನಾನು ಆಮ್ಚೂರು ಪ್ರತಿಯೊಂದನ್ನು ಹಾಕ್ತಾರೆ, ನಾನು ಏನೂ ಹಾಕಿಲ್ಲ. ತುಂಬ ಚೆನ್ನಾಗಾಗಿತ್ತು, ನನಗಂತೂ ತುಂಬ ಇಷ್ಟ ಆಯಿತು. ಯಾಕಂದರೆ ತುಂಬ ದಿವಸಗಳಾಗಿತ್ತು ಪಾನಿಪುರಿ ತಿಂದು. ನನಗಿಷ್ಟ ಆಗಿ ನಾವು ಚಿಕ್ಕವರಿದ್ದಾಗ ಮಾಡ್ತಾಯಿದ್ದೆ ನಾನು ಅದನ್ನು ಮನೆಯಲ್ಲೇ. ಆದ್ದರಿಂದ ನಮಗೆ ಆ ರೆಸಿಪಿ ಸಿಂಪಲಾಗಿರೋದ್ರಿಂದ ನಾನು ಸಿಂಪಲಾಗಿ ನಿಮ್ಮ ಮುಂದೆ ತೊಗೊಬಂದು ತೋರಿಸಿದ್ದೀನಿ. ನಿಮಗೆ ನಮ್ಮ ವೀಡಿಯೋಗಳು ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಸಬ್ಸ್ಕ್ರೈಬ್ ಮಾಡುವಾಗ ಪಕ್ಕದಲ್ಲೇ ಬೆಲ್ ಬಟನ್ ಇರುತ್ತೆ, ಅದಕ್ಕೊಂದು ಪ್ರೆಸ್ ಮಾಡಿ. ಪ್ರೆಸ್ ಮಾಡಿದಾಗ ಆಲ್ ಅಂತ ನೋಟಿಫಿಕೇಷನ್ ಬರುತ್ತೆ, ಅದಕ್ಕೊಂದು ಟಚ್ ಕೊಡಿ. ದಯವಿಟ್ಟು ನಮ್ಮ ವೀಡಿಯೋಗಳಿಗೆ ಸಪೋರ್ಟ್ ಮಾಡಿ. ನಿಮ್ಮ ಆಶೀರ್ವಾದ, ನಿಮ್ಮ ಸಪೋರ್ಟ್ ಯಾವಾಗಲೂ ನನ್ನ ಜೊತೆಯಲ್ಲಿ. ನಾನು ನಿಮ್ಮ ರೇಖಾ. Thank you, ಧನ್ಯವಾದಗಳು, ಬಾಯ್.